ಹೊಸ ವಿಡಿಯೋಗೆ ಸುಸ್ವಾಗತ. ನಾನಿವಾಗ ಯಾಣಾಗ ಹೋಗ್ತಾ ಇದ್ದೀನಿ. ನಾನಿವಾಗ ಕುಮಟಾದಲ್ಲಿದ್ದೆ. ಗೋಕರ್ಣ ಪಕ್ಕದಲ್ಲಿ ಕುಮಟಾ ಅಂತ ಒಂದು ತಾಲೂಕು ಬರುತ್ತೆ, ಅಲ್ಲಿದ್ದೆ. ಅಲ್ಲಿಂದ ಕರೆಕ್ಟಾಗಿ 31 ಕಿಲೋಮೀಟರ್ ಆಗ್ತಿತ್ತು. ಅದಕ್ಕೆ ಇವಾಗ ಯಾಣಾಗ ಹೋಗ್ಬೇಕಂತ ಹೋಗ್ತೇನೆ, ನೋಡೋಕೆ ಹೋಗ್ಬೇಕಂತ ಹೋಗ್ತೇನೆ. ಯಾಕಂದರೆ ಇದು ಇತಿಹಾಸ ಪ್ಲೇಸು. ಯಾಣ ಹೆಂಗಿರುತ್ತಂದರೆ, ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಹೀಗಿರುತ್ತೆ ನೋಡೋಕ್ಕೆ ಯಾಣ. ಇವಾಗ ಇಲ್ಲಿಂದ ಈ ರೂಟ್ ಬಂದ್ಬಿಟ್ಟು ಹೊನ್ನಾವರ, ಮುರುಡೇಶ್ವರ, ಕುಮಟಾ, ಗೋಕರ್ಣ, ಕಾರವಾರ ಈ ಹೈವೇ ಅಲ್ಲಿ ಟಚ್ ಆಗುತ್ತೆ. ಹಿಂಗೆ ಬಂದರೆ ಒಳಗಡೆ ಯಾಣಾಗ ಹೋಗ್ಬೋದು. ಸ್ಟ್ರೈಟ್ ಹೋದರೆ ಸಿರ್ಸಿಯಿಂದ ಬರ್ಬೋದು. ಇವಾಗ ಇಲ್ಲಿ ಮೇಯ್ನ್ ಎಂಟ್ರೆನ್ಸು. ಇಲ್ಲಿಂದ ಕರೆಕ್ಟಾಗಿ 12ರಿಂದ 14 ಕಿಲೋಮೀಟ್ರ್ ಇದೆ ಯಾಣ ದೇವಸ್ಥಾನ. ನೋಡೋಣ, ಇವಾಗ ಹೋಗೋಣ ಬನ್ನಿ. ಕೊನೆಗೂ ಯಾಣಕ್ಕೆ ಬಂದೆ. ಇವಾಗ ಇಲ್ಲಿಂದ ಕರೆಕ್ಟಾಗಿ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಟಿಕೆಟು ತೊಗೊಂಡಿದ್ದೀನಿ, ಅದು ಎಷ್ಟು ಗೊತ್ತಾ? 20 ರೂಪಾಯಿ ಟಿಕೆಟು. ಇವಾಗ ಇಲ್ಲಿಂದ 2 ಕಿಲೋಮೀಟ್ರ್ ಇದೆ, ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗ್ಬೇಕು. ಇವಾಗೆ ಟೈಮ್ ಬಂದ್ಬಿಟ್ಟು 5 ಗಂಟೆ ಸುಮಾರಾಗಿದೆ. ಮತ್ತೆ ಕತ್ಲಾದರೆ ಯಾಣದಲ್ಲಿ ಏನು ನೋಡೋಕ್ಕಾಗಲ್ಲ. ನಾನು ಒಬ್ಬನೇ ಇದ್ದೀನಿ, ನನ್ನ ಜೊತೆಗೆ ಯಾರೂ ಇಲ್ಲ. ಹಿಂದೆ ಟೂರಿಸ್ಟ್ ಇಲ್ಲ, ಮುಂದೆನೂ ಟೂರಿಸ್ಟ್ ಇಲ್ಲ, ನಾನು ಒಬ್ಬನೇ ಇದ್ದೀನಿ. ಆಲ್ರೆಡಿ 5 ಗಂಟೆ ಟೈಮ್ ಆಯಿತು. ಇಲ್ಲಿ ಯಾವ್ದನ ಫಾಲ್ಸ್ ಸೌಂಡ್ ಬರ್ತಾ ಇದೆ, ನೀರೇನೋ ಬರ್ತಾ ಇದೆ. ನಾನು ಬಂದಿರೋದೇ ರಾಂಗ್ ಟೈಮ್, 5 ಗಂಟೆಗೆ ಬಂದಿದ್ದೀನಿ. ಆಲ್ರೆಡಿ ಕತ್ಲಾಗ್ತಿದೆ. ಇಲ್ಲೆಲ್ಲ ಬರೀ ಕಾಡು. ಕೊನೆಗೂ 1 ಕಿಲೋಮೀಟ್ರ್ ನಡ್ಕೊಂಡು ಬಂದೇ ಬಿಟ್ಬಿಟ್ಟೆ. ಇವಾಗ ಇಲ್ಲಿ ಬರೀ ನೀರಿದೆ, ಒಳ್ಳೆ ಏನೋ ಬಾವಿ ಥರ ಇದೆ, ಗೊತ್ತಿಲ್ಲ. ಆದರೆ ಇಲ್ಲಿ ಚಿಕ್ಕ ಫಾಲ್ಸ್ ಇದೆ. ಆಹಾ, ಎಂಥ ಫಾಲ್ಸ್! ನಮ್ಮ ಜೋಗ್ ಫಾಲ್ಸ್ಗಿಂತ ಚೆನ್ನಾಗಿದೆ. ಇಲ್ಲ, ಜೋಗ್ ಫಾಲ್ಸೇ ದೊಡ್ಡದು, ಇದು ಬರೀ ಚಿಕ್ಕದು, ಅದು ದಾರಿಯಲ್ಲಿದೆ. ಕಾರು ಕೆಟ್ಟು ನಿಂತಿದೆ. ಇವಾಗ ಕರೆಕ್ಟಾಗಿ ಮುಂದೆ ಒಂದು ಗ್ಯಾಂಗ್ ಬರ್ತಾ ಇದೆ, ನೋಡೋಣ. ಅವ್ರ ಕೈಲಿ ಕೇಳ್ತೀನಿ ಎಷ್ಟು ಕಿಲೋಮೀಟ್ರ್ ಇದೆ ಅಂತ. ಅವ್ರಿಗೆ ಕ್ಯಾಮ್ರಾ ತಿರ್ಸಿದ್ರೆ ಮತ್ತೆ ಮಕ ಮಕ ನೋಡ್ತಾರೆ. ಕರೆಕ್ಟಾಗಿ ನಾನು ನಡ್ಕೊಂಡು ಹೋದ್ರೆ ಅರ್ಧ ಕಿಲೋಮೀಟ್ರ್ ಆಗುತ್ತಂತೆ. ಅಲ್ಲಿರೋ ಅವರು ಹೋಗೋರು ಹೇಳಿದ್ದು. ಅರ್ಧ ಕಿಲೋಮೀಟ್ರ್ ನಡೆಯೋಷ್ಟಿಗೆ ಕತ್ಲೆ ಆಗ್ಬಿಡುತ್ತೆ. ಇಲ್ಲಿ ನೋಡ್ರಿ, ಒಂದು ಫಾಲ್ಸ್ ಥರ ಎಷ್ಟು ಚೆನ್ನಾಗಿದೆ. ಇವಾಗ ಅರ್ಧ ಕಿಲೋಮೀಟ್ರ್ ನಡೆಯೋಷ್ಟಕ್ಕೆ ಟೈಮೇ ಆಗ್ಬಿಡುತ್ತೆ, ಓಡ್ಬೇಕಷ್ಟೇ ಇವಾಗ. ಕೊನೆಗೂ ಯಾಣಕ್ಕೆ ಬಂದೇ ಬಿಟ್ಟೆ. ಇಲ್ಲೇ ಕಣ್ಮುಂದೆನೇ ಯಾಣ ಇದೆ. ಇದೇ ಯಾಣ. ಇವಾಗ ಹತ್ರ ಹೋಗ್ತಾ ಹೋಗ್ತಾ ನೋಡಬೇಕು ಹೇಗಿರುತ್ತಂತ. ಇವಾಗ ಕೆಳಗಡೆಯಿಂದ ಮೆಟ್ಲಲ್ಲಿ ಸುಮಾರು 2 ಕಿಲೋಮೀಟ್ರ್ ನಡ್ಕೊಂಬಂದಿದ್ದೀನಿ. ಹಾಗೆ ಹೋಗ್ತಾ ಯಾಣದಲ್ಲಿ ಏನಿದೆ ಹೇಗಿದೆ ಅಂತ ತೋರಿಸ್ತೀನಿ. ಆದರೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ನನಗೆ. ಬಟ್ ಪ್ಲೇಸಸ್ ತೋರಿಸ್ತೀನಿ. ಫುಲ್ಲು ಸೆಕೆ. ಕಣ್ಮುಂದೆನೇ ಯಾಣ ಸಿಕ್ಬಿಡ್ತು ಬಂತು ಅಂದ್ಕೊಂಡೆ. ಆದರೆ ಯಾಣ ಈ ಕಡೆನಿದೆ, ಈ ಕಡೆನಿದೆ. ಆದರೆ ಮೆಟ್ಲು ಮಾತ್ರ ತುಂಬ ಇದೆ. ಆ ತುದಿಗೆ ಹೋಗ್ಬೇಕು. ಆ ತುದಿಗೆ ಹೋಗಿ ಅಲ್ಲಿಂದ ಸ್ಟ್ಯಾಚು ಸಿಗುತ್ತೆ. ಅಲ್ಲಿಂದ ಅದು ಬರೋದೇ ಯಾಣ. ಅಪ್ಪ, ಕೊನೆಗೂ ಯಾಣಕ್ಕೆ ಬಂದೇ ಬಿಟ್ಟೆ. ಇವಾಗ ನನ್ನ ಕಣ್ಮುಂದೆನೇ ಯಾಣ ಇದೆ. ಇದೇ ಯಾಣ.
ಇದ್ರ ಬಗ್ಗೆ ಏನು ಗೊತ್ತಿಲ್ಲ ನನಗೆ. ಇವಾಗ ಇಲ್ಲಿಂದ ಒಳಗಡೆ ಹೇಗಿರುತ್ತೆ ಅಂತ ನೋಡೋಣ. ಇವಾಗ ಯಾಣ ಒಳಗಡೆ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ಸ್ಲಿಪ್ಪರ್ ಬಿಟ್ಟು ಇವಾಗ ಇಲ್ಲಿಂದ ಎಂಟ್ರೆನ್ಸ್ ಇದೆ, ಇಲ್ಲಿಂದ ಎಂಟ್ರೆನ್ಸ್ ಇದೆ. ಇವಾಗ ಈಗ ಹೋಗ್ಬೇಕಂತೆ. ಅದು ಬೇರೆ ಟೈಮ್ ಆಗ್ಬಿಡ್ತು, ಮತ್ತೆ ಕ್ಲೋಸ್ ಮಾಡಿಬಿಟ್ರೆ ಕಷ್ಟ. ಇಲ್ಲಿ ಗಂಟ ಬಂದಿದ್ದು ವ್ಯರ್ಥ ಆಗುತ್ತೆ. ಇವಾಗ ಯಾವ ಜೋಶಲ್ಲಿ ಬಂದೆ ಅದೇ ಜೋಶಲ್ಲಿ ಹೋಗ್ಬೇಕು. ಇವಾಗ ಕೊನೆಗೂ ಇವಾಗ ಯಾಣ ಎಂಟ್ರೆನ್ಸಲ್ಲಿದ್ದೀವಿ. ಇದೇ ಯಾಣ ಎಂಟ್ರೆನ್ಸ್. ಇವಾಗ ಇಲ್ಲಿಂದ ಒಳ್ಳೆ ಗುಹೆ ಥರ ಇದೆ. ಯಪ್ಪ, ಅಯ್ಯೋ ಹೆಂಗಿದೆ. ಇವಾಗ ಹಂಗೆ ಮುಂದೆ ಹೋಗ್ತಾ ಇದ್ದೀವಿ. ಅಪ್ಪ ಹೆಂಗಿದೆ. ಓಹೋ, ನನ್ನ ಜೊತೆಗೆ ಬೇರೆ ಯಾರೂ ಇಲ್ಲ, ನಾನು ಒಬ್ಬನೇ ಇದ್ದೀನಿ. ಅಯ್ಯೋ ಕತ್ಲಂದ್ರೆ ಕತ್ಲು, ಮೀಟ್ರ್ ಆಫ್ ಇದೆ ನಾನು ನೋಡಿ. ಕೊನೆಗೂ ಇಲ್ಲಂತೂ ನೋಡೋಕ್ಕಂತಲೇ ಭಯ ಆಗ್ತಾಯಿದೆ. ನಾನು ಒಬ್ಬನೇ ಬೇರೆ ಇದ್ದೀನಿ. ಹೆಂಗೋಗ್ಬೇಕಪ್ಪ? Excuse me, hello. ಅಪ್ಪ ಒಬ್ಬನೇ ಇದ್ದೀನಿ. ಹಂಗೋ ಹಿಂಗೋ ಇಲ್ಲೇನೋ ಆಚೆ ಬಂದಂಗೆ ಆಯಿತು. ಹಿಂಗೋಗಿ ಓಹ್ ಇಲ್ಲೇನೋ ಇದೆ, ಬಂದೆ ಹೊರಗಡೆ. ಗುರು ಅಪ್ಪ ಆಚೆ ಬಂದೆ. ಇಷ್ಟೇನಾ? ಇಷ್ಟೇನಾ ಇರೋದು? ಇನ್ನೇನು ಇದೆಯಾ? ಹಿಂಗಿಂದ ಒಳಗಡೆ ಬಂದೆ, ಹಿಂಗೆ ದಾರಿ ಕಾಣಿಸ್ತಿದೆ, ಮುಂದೆ ಎಲ್ಲಿಗೋಗ್ಬೇಕು ಗೊತ್ತಿಲ್ಲ. ನಡೀರಿ ಮುಂದೆ ಹೋಗೋಣ. ಇವಾಗ ಹಾಗೆ ಬಂದು ಮುಂದೆ ಹೋಗ್ತಾ ಇದ್ದೀನಿ. ಇವಾಗ ಇಲ್ಲಿ ಕೆಳಗಡೆ ಹೋಗೋ ಜಾಗ ಇದೆ. ಇನ್ನು ಇದು ಎಲ್ಲಿ ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ ಜಾಗ. ಹಾಂ ಅಷ್ಟೇನಾ? ಅಯ್ಯೋ ಇಷ್ಟೇನಾ ದೇವಸ್ಥಾನ? ನಾನು ಬಂದಿದ್ದು ಅಲ್ಲಿಂದ. ಇಷ್ಟೇನಾ ಒಂದೇ ರೌಂಡ್ ಇರೋದು? ಕೊನೆಗೂ ಇದನ್ನ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಆಪೋಸಿಟ್ಟೇ ಒಂದಿದೆ, ಅದೇ ಥರ ಸೇಮ್ ಗುಡ್ಡ ಥರ ಇದೆ. ಆದರೆ ಇಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ಆದರೆ ಇತಿಹಾಸ ತುಂಬ ಇದೆ. ಅಲ್ಲಿ ಪೂಜಾರಿ ಕೇಳಿದ್ರೆ ಅವ್ರು ಕೇಳಂದ್ರೆ ಅವ್ರು ಕೇಳಿದ್ರೆ ಇವ್ರು ಕೇಳಂದ್ರೆ ಯಾರ್ಯಾರು ಕೇಳೋದು, ನಾನೇ ತಪ್ಪಾಗಿ ಬಂದುಬಿಟ್ಟ ಗೊತ್ತಿಲ್ಲ. ಒಟ್ಟಲ್ಲಿ ನಾನು ತಿಳ್ಕೊಂಬರ್ಬೇಕಾಗಿತ್ತು. ಕೊನೆಗೂ ನಾ ಎಂಟ್ರೆನ್ಸ್ ಹಿಂಗೆ ಹೋಗ್ಬೇಕಾಗಿತ್ತು, ಹಿಂಗೆ ಕೆಳಗಡೆಯಿಂದ ಹೋದೆ, ಅದು ತಪ್ಪು ಮಾಡಿದೆ. ಹಿಂಗಿಂದ ಹೋಗಿದ್ರೆ ನನಗೆಲ್ಲ ಕಾಣೋದು. ಒಟ್ಟಿನಲ್ಲಿ ಒಂದೇ ಎಲ್ಲ.
ಒಟ್ನಲ್ಲಿ ನೀವೇನಾನ ಯಾಣಕ್ಕೆ ಬರ್ಬೇಕಂದ್ರೆ ತಿಳ್ಕೊಂಬನ್ನಿ. ನನಗಂತೂ ಏನೂ ಗೊತ್ತಿಲ್ಲ, ಆದರೆ ಇಲ್ಲಿ ತುಂಬ ಆಗಿದೆ, ನಾನು ತಿಳ್ಕೊಂಡು ಹೇಳ್ಬೇಕಾಗಿತ್ತು. ಒಟ್ಟಿನಂತೂ ನೋಡೋಕ್ಕೆ ಭಯ ಆಗುತ್ತೆ ಒಳಗಡೆ ಹೋದರೆ, ಗುಹೆ ಒಳಗಡೆ ಒಬ್ಬರೇ. ಆದರೆ ತುಂಬ ಜನ ಇರ್ತಾರೆ, ಇವಾಗ ಯಾರೂ ಇಲ್ಲ, ಆಲ್ರೆಡಿ ಎಲ್ಲ ಮನೆಗೆ ಹೋಗೋ ಟೈಮಲ್ಲಿ ನಾನು ಬಂದಿದ್ದೀನಿ, ಅದು ನನ್ನ ತಪ್ಪು. ಇವಾಗ ಅದೇ ಥರ ಸೇಮ್ ಇಲ್ಲೊಂದಿದೆ, ಇದನ್ನ ನೋಡ್ಕೊಂಡು ರಿಟರ್ನ್ ಹೋಗೋಣ. ಇಲ್ಲಿಗೆ ಕತ್ಲಾಯ್ತು. ಇವಾಗ ಅಲ್ಲಿಂದ ಇನ್ನೊಂದು ಜಾಗಕ್ಕೆ ಬಂದೇ ಬಿಟ್ವಿ. ಇದನ್ನು ಗುಹೆ ಥರ ಐತೆ. ಅಪ್ಪ, ನಾನಂತೂ ಒಬ್ಬನೇ ಇದ್ದೀನಿ, ಭಯ ಬರ್ತಿದೆ. ಟೈಮ್ ಬೇರೆ ಆಯ್ತು. ಇಲ್ಲಿಗೆ ಇಲ್ಲಿ ಸಿಗಾಕೊಂಬಿಟ್ರಿ ನಮ್ಮ ಅಪ್ಪ ಅಮ್ಮಗೆ ನಾನು ಒಬ್ಬನೇ ಮಗ ಇರೋದು. ಏನೋ ನನ್ನ ಮಗ ಆಸೆ ಪಟ್ಟವನಂತ ಇಡೀ ಕರ್ನಾಟಕ ಸುತ್ತಕ್ಕೆ ನಮ್ಮ ಅಪ್ಪ ಅಮ್ಮ ಬಿಟ್ಟವ್ರೆ. ಇಲ್ಲಿ ನೋಡಿದ್ರೆ ಈ ಗುಹೆ ನೋಡಿದ್ರೆ ಮೀಟ್ರ್ ಆಫ್ ಆಗ್ತೈತೆ. ನಡ್ಕೊಂಡು ಇನ್ನೊಂದು ಸಿಗುತ್ತಂತ ಬಂದರೆ ಇನ್ನೊಂದು ಸಿಕ್ಕಿದ್ದು ಪಾರ್ಕಿಂಗ್ ಪ್ಲೇಸ್. ಇದು ಯಾಣಾಗಿ ಇನ್ನೊಂದು ಪಾರ್ಕಿಂಗ್ ಪ್ಲೇಸು ಬೇರೆ ದಾರಿಯಿಂದ.
ಈಗ ಸ್ವಲ್ಪ ಜನ ಹೋಗಿದ್ದಾರೆ.
ಅಣ್ಣ.
ಅವ್ರಿಗೆ ಹೇಳಿ ವಾಪಸ್ ಇದೇ ರೂಟಿಗೆ ಬನ್ನಿ, ಅವ್ರು ಆ ಕಡೆ ಹೋಗ್ಯಾರ ಎಲ್ಲ.
ಅಣ್ಣ, ಅವರು ಯಾರಣ್ಣ? ಕನ್ನಡದವರ, ಹಿಂದಿಯವರ?
ಕನ್ನಡದವ್ರೆ. ಒಂದಿಬ್ಬರು ಹೆಣ್ಮಕ್ಳು ಇದ್ದಾರೆ, ಇಬ್ರು ಗಂಡ್ಮಕ್ಳು. ನನ್ನ ಫ್ಯಾಮ್ಲಿನೇ, ಅವ್ರು ಹೋಗಿದ್ದಾರೆ.
ಇವಾಗ ಆ ಕಡೆ ನಮ್ಮ ಪಾರ್ಕಿಂಗ್ ಇರೋದು 2 ಕಿಲೋಮೀಟ್ರ್ ಆ ಕಡೆ ಇದೆ. ನಾನು ಈ ಕಡೆ ಬಂದಿದ್ದೀನಿ. ಇವಾಗ ಸುಮ್ಮನೆ ಬಂದೆ ಅರ್ಧ ಕಿಲೋಮೀಟ್ರ್ ನಡ್ಕೊಂಡು, ಅದು ಭಯದಿಂದ ಬಂದೆ. ನಡ್ಬೇಕು ಏನೋ ಮಾಡೋಕ್ಕೋಗಿ ಏನೋ ಆಯಿತು. ಅಲ್ಲಿ ಯಾವನೋ ಮಾತು ಕೇಳಿದೆ, ಅನುಭವಿಸಿದೆ. ಯಾಕೆ ಬಂದೇ ಬಿಟ್ಟೆ. ಇದೇ ಯಾಣ. ನಾನು ಹಿಂಗೆ ಹೋಗಿದ್ದೆ, ಇವಾಗ ಹಿಂಗೆ ಕೆಳಗಡೆ ಹೋಗ್ಬೇಕು. ಹಿಂಗೆ ಮೇಲೆ ಹೋಗಿದ್ದೆ ರಾಂಗ್ ರೂಟಲ್ಲಿ, ಇವಾಗ ಹಿಂಗೆ ಕೆಳಗಡೆ ಹೋಗ್ಬೇಕು. ಹೋಗೋಣ ಕೆಳಗಡೆ. ಯಪ್ಪ. ನಾನು ಆ ಮೇಲೆ ರೋಡಲ್ಲಿ ಅದು ಸಿಗುತ್ತೆ ಅಂದ್ಕೊಂಡು ಹೋಗಿದ್ದೆ, ಅದು ನೋಡ್ಬೋದು ಅಂದ್ಕೊಂಡಿದ್ದೆ, ಆದರೆ ಅದು ಸಿಕ್ಕಿಲ್ಲ. ಬೇರೆ ರೂಟು, ಬೇರೆ ಪಾರ್ಕಿಂಗ್ ಹೋಗಿದ್ದೆ. ಇವಾಗ ಹೋಗೋ ದಾರಿಲಿ ಐತೆ, ನೋಡ್ಬೇಕದು. ಇಲ್ಲಿ ಏನಂದರೆ ಬರೋಕ್ಕಿಂತ ಮುಂಚೆ ತಿಳ್ಕೊಬೇಕು, ತಿಳ್ಕೊಂಡಿಲ್ಲ ಅಂದರೆ ಭಾರಿ ಕಷ್ಟ. ಇವಾಗ ಇನ್ನೊಂದು ಗುಹೆ ಹತ್ರ ಹೋಗ್ತಾ ಇದ್ದೀನಿ. ಇದೇ ಇನ್ನೊಂದು ಗುಹೆ. ಇದಕ್ಕೆ ಹಿಂಗೂ ಹೋಗ್ಬೋದು, ಹಿಂಗೂ ಹೋಗ್ಬೋದು. ಒಟ್ನಲ್ಲಿ ಒಬ್ಬನೇ ಇದ್ದೀನಿ. ಏನೋ ಬರ್ತಿದ್ದಾರೆ ಕನ್ನಡದಲ್ಲಿ, ನನಗೆ ಕನ್ನಡ ಓದೋಕ್ಕೆ ಬರಲ್ಲ, ಆ ಕಾರಣಕ್ಕಾಗಿ. ಇಲ್ಲಿ ಅಷ್ಟು ಜಾಗ ಇತ್ತೇನು? ಬಾವಲಿಗಳಿದ್ದಾವೆ ಹತ್ರ, ಮುಚ್ಚಿದ್ದಾರೆ. ಒಟ್ನಲ್ಲಿ ಇದು ನೋಡೋಕ್ಕಾಗಲ್ಲ. ಇವಾಗ ಯಾಣ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಯಾರನ್ನ ಬರಬೇಕಂದ್ರೆ ಯಾಣ ಲೊಕೇಶನ್ ಕೊಟ್ಟಿರ್ತೀನಿ, ಹಾಗೆ ಹೆಸರು ಕೊಟ್ಟಿರ್ತೀನಿ. <clears throat> ಒಂದು ಸರಿ ಯಾಣ ಬಗ್ಗೆ ಗೂಗಲಲ್ಲಿ ಹೊಡೆದ್ರೆ ಎಲ್ಲ ಮಾಹಿತಿ ಸಿಗುತ್ತೆ. ನಾನಂತೂ ಯಾವ ಮಾಹಿತಿ ನೋಡಿಲ್ಲ, ಏನಿಲ್ಲ. ನನಗೆ ಜಾಗ ಹತ್ರ ಆಯ್ತಂತ ಬಂದೆ. ಯಾಕಂದರೆ ಬೆಳಗ್ಗೆಯಿಂದ ಸ್ಕೂಲಿಗೆ ವಿಸಿಟ್ ಮಾಡಿದ್ದೆ. ಆ ಕಾರಣಕ್ಕಾಗಿ ನಾನು ಸ್ಥಳ ನೋಡಬೇಕಂತ ಫಸ್ಟೇ ನಾನು ಅಂದ್ಕೊಳ್ತಾ ಇದ್ದೆ ಮುರುಡೇಶ್ವರ ಬಂದಾಗೆಲ್ಲ. ಅದಕ್ಕೆ ಇವಾಗ ಬಂದು ನೋಡಿದೆ, ನಾನು ಅದ್ರ ಬಗ್ಗೆ ತಿಳ್ಕೊಂಡಿದ್ದು ಚೆನ್ನಾಗಾಗೋದನ್ನು. ಒಟ್ಟಲ್ಲಿ ನೋಡೋಕೆ ಮಾತ್ರ ಚೆನ್ನಾಗಿದೆ, ನೋಡೋಕೆ ಚೆನ್ನಾಗಿದೆ ಅಂತಲ್ಲ, ತುಂಬ ಅದ್ಭುತ ಆಗಿದೆ. ಅದ್ರ ಬಗ್ಗೆ ನಾವು ತಿಳ್ಕೊಂಬರ್ಬೇಕು. ಹಳೆ ಕಾಲದಲ್ಲಿ ಏನಾಗಿತ್ತಂತ ನಾವು ತಿಳ್ಕೊಂಬಂದು ಅಲ್ಲಿ ನೋಡಿದ್ರೆ ಆವಾಗ ನಮ್ಗೆ ಅರ್ಥ ಆಗುತ್ತೆ. ಕರೆಕ್ಟಾಗಿ ಇವಾಗ ಟೈಮ್ ಬಂದ್ಬಿಟ್ಟು 6 ಗಂಟೆ. ನಾನು ಬಂದಿದ್ದು 5 ಗಂಟೆಗೆ ಬಂದಿದ್ದೆ. ಇವಾಗ 1 ಗಂಟೆಯಲ್ಲಿ ನೋಡ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀನಿ. ಇನ್ನೊಂದು ಸರಿ ಬರ್ತೀನಿ ನಾನು, ಆದಷ್ಟು ನಮ್ಮ ಫ್ರೆಂಡ್ಸ್ ಜೊತೆ ಯಾರ ಜೊತೆ ಬರ್ತೀನಿ. ಇಲ್ಲಿ ಒಬ್ಬರೇ ಬಂದರೆ ನಾವು ಬ್ಲಾಗ್ ಮಾಡೋಕ್ಕೆ ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ನಾನು ಅದ್ರ ಬಗ್ಗೆ ಏನು ನೋಡೇ ಇಲ್ಲ. ಒಟ್ಟಿನಲ್ಲಿ ಯಣ ಅಂತ ಒಂದು ಹೆಸ್ರು ಗೊತ್ತು, ಆದರೆ ಏನೋ ಒಂದು ಇತಿಹಾಸದ ಒಂದು ಸ್ಥಳ ಐತೆ ಅಂತ ಗೊತ್ತು. ಆದರೆ ಯಾವಾಗೋ ನೋಡಿದ್ದೆ, ಮುರುಡೇಶ್ವರ ಬಂದಾಗೆಲ್ಲ ಯಣ ಯಣ ಅಂತ ನೋಡಿದ್ದೆ. ಆದರೆ ಇವಾಗ ಬಂದು ನೋಡಿದೆ, ಒಂದು ಕ್ಲಾರಿಟಿ ಸಿಕ್ತು. ನೋಡೋಕ್ಕಂತೂ ಅದ್ಭುತವಾಗಿದೆ. ಇಲ್ಲಂತೂ ಮೇಯ್ನ್ ಏನಂದರೆ ಇಲ್ಲಿ ನೆಟ್ವರ್ಕ್ ಬರಲ್ಲ. ಕೆಳಗಡೆ ಇವಾಗ ಕೆಳಗಡೆ ಪಾರ್ಕಿಂಗ್ ಬಂದ್ಬಿಟ್ಟು 20 ರೂಪಾಯಿ, ಅಲ್ಲೇ ನೆಟ್ವರ್ಕ್ ಸಿಗುತ್ತೆ. ಅಲ್ಲಿ ವೈಫೈಗೆ ಚಾರ್ಜ್ ಮಾಡ್ತಾರೆ, ಎಷ್ಟು ಮಾಡ್ತಾರೆ ಗೊತ್ತಿಲ್ಲ. ಇವಾಗ ಹೋಗಿ ಕೇಳ್ತೀನಿ, ಆ ಚಾರ್ಜ್ ಎಷ್ಟು ಮಾಡ್ತಾರೆ ಅಂತ ನಿಮ್ಗೆ ಹೇಳ್ತೀನಿ. ಆಮೇಲೆ ಇಲ್ಲಿ ಒಂಚೂರು ನೆಟ್ವರ್ಕ್ ಬರಲ್ಲ. ಕೊನೆಗೂ ಕೆಳಗಡೆ ಬಂದೇ ಬಿಟ್ಟೆ ನಮ್ಮ ಎಂಟ್ರೆನ್ಸ್ ಹತ್ರ. ಅಲ್ಲಿ ನನ್ನ ಗಾಡಿ ಪಾರ್ಕ್ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಹೋಗಬೇಕು ಮನೆಗೆ. ಇಲ್ಲಿ ಅಂಗಡಿ ಇದೆ, ಏನೊಂದು ಟಿಫನ್ ತಿನ್ಕೊಂಡು ಹೋಗೋಣ. ಟಿಫನ್ ಎಲ್ಲ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗ್ತೇನೆ. ಟೈಮ್ ಆಗಿದೆ ಇಲ್ಲಿಗೆ. ಕೊನೆಗೂ ಯಾಣ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೊರಡ್ತಾ ಇದ್ದೀನಿ. ಇವಾಗ ಯಾಣ ಅಂತೂ ಹೇಳಬೇಕಂತ ತುಂಬ ಚೆನ್ನಾಗಿತ್ತು. ಆದಷ್ಟು ನೀವೆಲ್ಲ ಬಂದು ಭೇಟಿ ನೀಡಿ. ಇಲ್ಲಿ ಕೆಳಗಡೆ ವೈಫೈ ಸಿಗುತ್ತೆ. ಇನ್ನು ಎಲ್ಲಿ ಇಲ್ಲಿ ನೆಟ್ವರ್ಕ್ ಅಂತೂ ಸಿಗಲ್ಲ, ವೈಫೈ ಹಾಕ್ಸಿದ್ದಾರೆ. ಇಲ್ಲ ಕೆಳಗಡೆ ಅಂಗಡಿ ಇದೆ. ಇವರು ಸ್ಟಾರ್ಟಿಂಗ್ ಬಂದುಬಿಟ್ಟು 40 ರೂಪಾಯಿ ಚಾರ್ಜ್ ಮಾಡ್ತಾರೆ, 39 ರೂಪಾಯಿ ಅಂತೆ. ಇಲ್ಲಿ ಸಿಗುತ್ತೆ ವೈಫೈ ನೆಟ್ವರ್ಕು. ಆಮೇಲೆ ದೇವಸ್ಥಾನ ಹತ್ರ ಹೋದರೆ ದೇವಸ್ಥಾನ ಹತ್ರ ಸಿಗುತ್ತೆ. ನನ್ನ ಲೆಕ್ಕದಲ್ಲಿ ಇವತ್ತು ಚೆನ್ನಾಗಿತ್ತು ಹೇಳ್ಬೇಕಂದ್ರೆ ಯಾಣ ಒಂದು ಎಲ್ಲರೂ ನೋಡಬೇಕಾಗಿದೆ ಪ್ಲೇಸು. ಹಾಗೆ ತಿಳ್ಕೊಂಡು ಬಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇವಾಗ ಇಲ್ಲಿಂದ ಮನೆಗೆ ಹೋಗ್ಬೇಕು.